ಹಳೆ ಮೂರ್ತಿ ಇದೆ, ಆದ್ರೆ ಹೊಸ ಮೂರ್ತಿ ಯಾಕೆ ಅಂತ?
ಅಂದ್ರೆ ನೀವೇನ್ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂದ್ರೆ, ಈಗ ಬಾಬ್ರಿ ಮಸೀದಿ ಕಟ್ಟುವಂತ ಸಂದರ್ಭದಲ್ಲಿ ರಾಮನ ಏನೋ ಒಂದು ಆಲಯ ಇತ್ತು, ರಾಮ ಮಂದಿರ ಇತ್ತು, ಅಲ್ಲೊಂದು ರಾಮನ ಒಂದು ಮೂರ್ತಿ ಇತ್ತು. ಆ ರಾಮನ ಮೂರ್ತಿ ಇದ್ದಾಗಿಯೂ ಸಮೇತ, ಅದು ತುಂಬಾ ಪುರಾತನವಾದ ಮೂರ್ತಿ ಇದ್ದಾಗಿಯೂ ಸಮೇತ ಈ ಹೊಸ ಮೂರ್ತಿಯ ಕೆತ್ತನೆಯನ್ನ ಯಾಕೆ ಮಾಡಿದ್ರು ಅಂತ ನಿಮ್ ಪ್ರಶ್ನೆ.
ಹೌದು ಸರ್.
ಮೇಡಮ್, ಉತ್ತರ ಏನು ಅಂತ ಹೇಳಿದ್ರೆ, ಈಗ ರಾಮನ ಮೂರ್ತಿ ಇತ್ತು, ಅದು ಆ ರಾಮನ ಮೂರ್ತಿಯನ್ನ ಎಲ್ಲರೂ ಹತ್ರದಿಂದ ಹೋಗಿ ಪೂಜೆ ಮಾಡ್ತಾ ಇದ್ರು, ನಮಸ್ಕಾರ ಮಾಡ್ತಾ ಇದ್ರು, ಹೀಗೆಲ್ಲ ಇತ್ತು. ಬಟ್ ಈಗಿರುವಂತ ರಾಮನ ಮೂರ್ತಿ ಇದೆಯಲ್ಲ, ಈ ರಾಮನ ಮೂರ್ತಿ, ಈ ಒಂದು ವಿಗ್ರಹ ಮತ್ತೆ ಗರ್ಭಗುಡಿಗೂ ಮತ್ತೆ ಜನರು ಹೋಗಿ ದರ್ಶನ ಮಾಡುವಂತ ಜಾಗಕ್ಕೂ ಕನಿಷ್ಠ 25ರಿಂದ 30 ಅಡಿ ಅಂತರ ಇರುತ್ತೆ. ಈ ಇದ್ದಂತ ರಾಮನ ಮೂರ್ತಿ ಇತ್ತು, ಅದು ಭಕ್ತಾದಿಗಳ ಕಣ್ಣಿಗೆ ಕಾಣಿಸದೇ ಇರೋ ತರದ ರೂಪದಲ್ಲಿ ಇತ್ತು. ಹಂಗಾಗಿ ಏನ್ ಮಾಡಿದ್ರು ಅಂದ್ರೆ, ಆ ರಾಮನ ಮೂರ್ತಿಯೂ ಇರುತ್ತೆ, ಅದ್ರ ಜೊತೆಗೆ ಈಗಿರುವಂತಹ 51 ಇಂಚು ಎತ್ತರದ ರಾಮನ ಮೂರ್ತಿಯನ್ನ ಕೆತ್ತನೆ ಮಾಡಿಸಿ ಇದಕ್ಕೆ ಶಾಶ್ವತವಾದಂತ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿ ಇಟ್ಟಿದ್ದಾರೆ.
ಓ, ಸೂಪರ್ ಸರ್. ಸರ್, ಇವಾಗ ಕೋಟ್ಯಾಂತರು ಕನಸು ರಾಮನ ಮೂರ್ತಿಯನ್ನ ನೋಡ್ತಾ ಇದ್ದಾರೆ. ಅದು ಕೆತ್ತಿರೋದು ನಮ್ಮ ಮೈಸೂರಿನ ಶಿಲ್ಪಿಯವರು. ಹಾಗೇನೆ ಆ ಮೂರ್ತಿಯ ಕಲ್ಲು ಕೂಡ ನಮ್ಮ ಮೈಸೂರು ತಾಲೂಕಿನದೇ. ಸೊ ಇದಕ್ಕೆ ಏನಂತೀರಾ ಸರ್, ನಮ್ಮ ಕರುನಾಡಿಗೂ ರಾಮನಿಗೂ ಇರುವ ನಂಟೇನು ಅಂತ?
ಮೇಡಮ್, ಇದು ಹೇಗಿದೆ ಅಂತ ಹೇಳಿದ್ರೆ, ಸಮುದ್ರದ ಉಪ್ಪಿಗೂ ಒಂದು ನಮ್ಮ ಮನೇಲಿ ಮಾಡುವಂತ ಅಡುಗೆಗೂ ಯಾವ ತರದ ಸಂಬಂಧನೋ ಅದೇ ತರ ಪ್ರಭು ಶ್ರೀರಾಮಚಂದ್ರನಿಗೂ ಕರುನಾಡಿಗೂ ಇರುವಂತ ಸಂಬಂಧ. ಬಹುಶಃ ಶ್ರೀರಾಮಚಂದ್ರನ ಅರಣ್ಯಕಾಂಡ ಮತ್ತೆ ಕಿಷ್ಕಿಂದ ಪರ್ವಗಳು ಏನ್ ಬರ್ತವೆ, ಆಮೇಲೆ ಸೀತಾಮಾತೆಯನ್ನ ಹುಡ್ಕೋದಕ್ಕೋಸ್ಕರ ಆತ ನಡೆಸಿದಂತ ಹುಡುಕಾಟಗಳು, ಆತನಿಗೆ ಸಿಕ್ಕಂತ ಸಹಕಾರಗಳು ಬಹುತೇಕ ನಡೆದಿರೋದು karnataka ದಲ್ಲೇ. ಉಲ್ಲೇಖ ಅಂತ ಹೇಳಿದ್ರೆ, ಈಗ ಮೊದಲನೆಯದಾಗಿ ರಾಮ ಬಂದು ನಮ್ಮ karnataka ದ ಕಿಷ್ಕಿಂದೆ ಅನ್ನೋ ಜಾಗದಲ್ಲಿ ಮೊದಲು ಸುಗ್ರೀವನನ್ನ ಭೇಟಿ ಮಾಡ್ತಾರೆ. ತದನಂತರದಲ್ಲಿ ಆಂಜನೇಯನ ಪರಿಚಯ ಆಗುತ್ತೆ, ತದನಂತರದಲ್ಲಿ ಜಾಂಬುವಂತರ ಪರಿಚಯ ಆಗುತ್ತೆ. ಇವರೆಲ್ಲರ ಒಡನಾಟದಿಂದ ಸೀತೆ ಅಪಹರಣ, ರಾವಣನಿಂದ ಅಪಹರಣ ಆಗ್ಬೇಕಾಗಿರುವಂತ ಸಂದರ್ಭದಲ್ಲಿ ಆಕೆ ಕಳೆದುಕೊಂಡಂತ ಆಭರಣಗಳೇನಿದಾವೆ ಅದು ಅಲ್ಲಿದ್ದಂತ ವಾನರ ಪಡೆಗೆ ಸಿಕ್ಕಿ ಅದು ಸುಗ್ರೀವ ಮತ್ತೆ ಹನುಮಂತನ ಮುಖೇನ ಶ್ರೀರಾಮಚಂದ್ರರಿಗೆ ತಲುಪುತ್ತೆ. ಆಗ ಹನುಮಂತನಿಂದ ಗೊತ್ತಾಗುತ್ತೆ ರಾಮನಿಗೆ, ಓ ನನ್ನ ಸೀತೆ ಅಪಹರಣ ಆಗಿ ಇದೇ ದಾರಿಯ ಮುಖೇನ ಹೋಗಿದ್ದಾಳೆ ಅಂತ. ಇದು ಒಂದತ್ರ. ಇದಾದ್ಮೇಲೆ ಕಿಷ್ಕಿಂದೆ ಅಂದ್ರೆ ನಮ್ಮ ಇವತ್ತಿನ ಹಂಪಿಯ ನಂತರ ಅದನ್ನು ಕಿಷ್ಕಿಂದೆ ಅಂತ ಕರೀತಾರೆ, ಅಲ್ಲಿ ನಡೆಯುತ್ತೆ. ಅದಾದ್ಮೇಲೆ ನಮ್ಮ ತುಮಕೂರಿನ ನಾಮದ ಚಿಲುಮೆ ಜಾಗದಲ್ಲಿ ರಾಮ ಮತ್ತೆ ಸೀತೆಯರು ತಮ್ಮ ಅರಣ್ಯದ ವನವಾಸದ ಸಂದರ್ಭವನ್ನ ಅರಣ್ಯದಲ್ಲಿ ಕಳೆದ್ರು ಅನ್ನೋದಕ್ಕೆ ಉಲ್ಲೇಖಗಳಿದೆ. ಅದಾದ್ಮೇಲೆ ಅಂಜನಾದ್ರಿ ಬೆಟ್ಟದಲ್ಲಿ, ಇದೇ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದಲ್ಲಿ ಶ್ರೀರಾಮಚಂದ್ರನ ಪರಮ ಸೇವಕನಾಗಿರ್ತಕ್ಕಂಥ ಆಂಜನೇಯ ಹುಟ್ಟಿದಂತ ಜಾಗ ಅಂಜನಾದ್ರಿ ಬೆಟ್ಟ ಅಂತ ಹೇಳ್ತಾರೆ. ಹಾಗೇನೆ ನಮ್ಮ ಕೋಲಾರ ಜಿಲ್ಲೆಯ ಅವನಿ ಬೆಟ್ಟದಲ್ಲಿ ತಾಯಿ ಸೀತಾಮಾತೆ ಲವ ಮತ್ತೆ ಕುಶರಿಗೆ ಜನ್ಮ ಕೊಟ್ರು, ವಾಲ್ಮೀಕಿ ಮಹರ್ಷಿಗಳ ಆಶ್ರಮ ಅವನಿ ಬೆಟ್ಟದಲ್ಲಿದೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಇದಾದ್ಮೇಲೆ ನಮ್ಮ ಇವತ್ತಿನ ಏನು ಲಕ್ಷ್ಮಣ ತೀರ್ಥ ಇದೆ, ಮಡಿಕೇರಿ ಜಿಲ್ಲೆನಲ್ಲಿರ್ತಕ್ಕಂಥ ಲಕ್ಷ್ಮಣ ತೀರ್ಥ, ಅಲ್ಲಿ ಲಕ್ಷ್ಮಣ ವನವಾಸದ ಸಂದರ್ಭದಲ್ಲಿ ಬಾಣವನ್ನ ಹೂಡಿ ಆ ಲಕ್ಷ್ಮಣ ತೀರ್ಥ ಅನ್ನೋ ಒಂದು ಜಲಪಾತ ಸೃಷ್ಟಿಯಾಯಿತು ಅನ್ನೋದು ಒಂದು ಮಾಹಿತಿ ಇದೆ. ಹೀಗೇನೆ ಹಲವಾರು ಉಲ್ಲೇಖಗಳು. ಆಮೇಲೆ ರಾಮದುರ್ಗದ ಶಬರಿ ಧಾಮ ಏನಿದೆ ಅದು ಸಹ ಶಬರಿ ನಮ್ಮ ಇವತ್ತಿನ ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ಶಬರಿ ರಾಮನಿಗೋಸ್ಕರ ಕಾದಂತ ಜಾಗ ಅನ್ನೋ ಒಂದು ಐತಿಹ್ಯ ಇದೆ.
ಶರ್ಕೊಳ್ಳ. ಹೌದು.
ಇದೆಲ್ಲವೂ ರಾಮ ಮತ್ತು karnataka, ಕರುನಾಡು ಮತ್ತು ಆಂಜನೇಯನ ನೆಲೆಯನ್ನ ಸಂಬಂಧವನ್ನ ಒಂದಕ್ಕೊಂದು ಕಲ್ಪಿಸೋದಕ್ಕೆ ಇರುವಂತಹ ಹಲವು ಇತಿಹಾಸಗಳು. ಹಾಗೇನೆ ಇವತ್ತು ಅವತ್ತಿನ ಶ್ರೀರಾಮಚಂದ್ರ, ಹನುಮಂತ ಮತ್ತೆ karnataka ದ ಸಂಬಂಧ ಇವತ್ತಿನವರೆಗೂ ಅದು ನಡ್ಕೊಂಡ್ ಬಂದಿದೆ. ಅದು ಹೇಗೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಪ್ರಭು ಶ್ರೀರಾಮಚಂದ್ರ ಇವತ್ತು ಬಾಲರಾಮನಾಗಿ ನಿಂತಿರತಕ್ಕದಕ್ಕೆ ಕಾರಣ ಕನ್ನಡಿಗರು, karnataka. ಅದು ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಶ್ರೀರಾಮಚಂದ್ರನ ಕೆತ್ತಿರ್ತಕ್ಕಂಥ ಕೃಷ್ಣಶಿಲೆ. ಆ ಕೃಷ್ಣಶಿಲೆ ಇರೋದು ಮೈಸೂರು ಜಿಲ್ಲೆ, ಮೈಸೂರು ತಾಲೂಕಿನ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ, HD ಕೋಟೆ ತಾಲೂಕು, ಹೇರೋಹಳ್ಳಿ ಇರ್ತಕ್ಕಂಥ ಒಬ್ಬ ರೈತ ರಾಮದಾಸ ಅವ್ರಿಗೆ ಸಂಬಂಧಪಟ್ಟಿರೋಂಥ ಜಮೀನಿನಲ್ಲಿ ಆ ಕೃಷ್ಣಶಿಲೆಯನ್ನ ತೆಗೆದುಕೊಂಡು ಹೋಗಿರೋದು ರಾಮದಾಸ.
ನಿಜ ಸರ್. ನೋಡಿ ಸರ್, ಅವ್ರ ಹೆಸರು ಕೂಡ ರಾಮದಾಸ.
ಅದಾದ್ಮೇಲೆ ಆ ಶಿಲೆಯನ್ನ ಕೆತ್ತನೆ ಮಾಡಿರೋಂಥವ್ರು ಅರುಣ್ ಯೋಗಿ ಅವರು, ನಮ್ಮ ಮೈಸೂರಿನವರು. ಹಾಗೇನೆ ಇದೇ ಶಿಲೆ ಕೆತ್ತನೆಗೆ ಸರಿಯಾದ ಶಿಲೆ ಅಂತ ಹೇಳಿ ಲ್ಯಾಬ್ ನಲ್ಲಿ ಟೆಸ್ಟ್ ಅನ್ನು ಮಾಡಿ ರಿಪೋರ್ಟ್ ತೆಗೆದು, ಜೊತೆಗೆ ಇಡೀ ರಾಮ ಮಂದಿರದ ಕನ್ಸ್ಟ್ರಕ್ಷನ್ ಅಂದ್ರೆ ನಿರ್ಮಾಣದ ಜವಾಬ್ದಾರಿಯನ್ನ ಹೊತ್ತಂತವರು, ಕಲ್ಲಿನ ಜವಾಬ್ದಾರಿಯನ್ನ ಹೊತ್ತಂತವ್ರು, ನಿರ್ಮಾಣಕ್ಕೆ ಎಂತಹ ಕಲ್ಲುಗಳನ್ನು ತೆಗೆದುಕೊಂಡು ಬಂದ್ರೆ ಬಹಳ ಗಟ್ಟಿಮುಟ್ಟಾಗಿ ದೇವಸ್ಥಾನವನ್ನ ಕಟ್ಬೋದು ಅನ್ನೋ ಜವಾಬ್ದಾರಿಯನ್ನ ಹೊತ್ಕೊಂಡವರು ಡಾಕ್ಟರ್ ರಾಜಾರಾಮ್ ಬಾಬು ಅಂತ. ರಾಮ್ ಬಾಬು ಅವರೇನಿದ್ದಾರೆ, ಅವರು ಸಹ ನಮ್ಮ ಕೋಲಾರ ಜಿಲ್ಲೆಯವರು.
ಓ, karnataka ದವರೇ.
ರಿಮ್ಸ್. ಅದು ಹೆಂಗೆ ಅಂತ ಹೇಳಿದ್ರೆ, National Institute of Rock Mechanics ಅಂತ ಒಂದು ಸಂಸ್ಥೆ ಇದೆ.
ಓಕೆ.
ಅದು ಜಸ್ಟ್ ಲೈಕ್ IIT ತರನೇ. ಆ ಒಂದು ಸಂಸ್ಥೆಯಲ್ಲಿ ಅವರು ಹಿರಿಯ ವಿಜ್ಞಾನಿ. ಆ ಹಿರಿಯ ವಿಜ್ಞಾನಿ ಅವರು ತೆಗೆದುಕೊಂಡು ಹೋಗಿ ಈ ಕಲ್ಲಿನ ಸ್ಯಾಂಪಲ್ ಇದೇ ಸೂಟ್ ಆಗುತ್ತೆ, ಇದು ಸಾವಿರಾರು ವರ್ಷಗಳಿಂದ ಗಾಳಿ, ಮಳೆ, ಮಣ್ಣು, ಬೇರೆ ಯಾವುದೇ ಒಂದು ಪ್ರಕೃತಿಯ ಹೊಡೆತಕ್ಕೆ ಇದು ಒಂದು ಹೊಡೆತವನ್ನ ನೋಡಿದ್ರು ಸಹ ಇದು ಹಾಳಾಗಿಲ್ಲ ಅನ್ನೋದನ್ನ ತೋರಿಸಿ, ಹಾಗಾಗಿ ಈ ಒಂದು ಕೃಷ್ಣಶಿಲೆಯನ್ನ ಆಯ್ಕೆ ಮಾಡಿ ಅದರಲ್ಲಿ ಇವತ್ತು ರಾಮನ ವಿಗ್ರಹವನ್ನ ಮಾಡಿದ್ದಾರೆ.
ಓ,
ಸೊ ಇದೆಲ್ಲವೂ ಸಮೇತ karnataka ಕ್ಕೆ ಒಂದಕ್ಕೊಂದು ಬೆಸೆದುಕೊಂಡೇ ಇದೆ.
ಹೌದು ಹೌದು.
ರಾಮನ ಕಲ್ಲು, ರಾಮನ ಮೂರ್ತಿ ಕೆತ್ತದವರು, ಅದನ್ನ ಆಯ್ಕೆ ಮಾಡಿದವರು, ದೇವಸ್ಥಾನದ ನಿರ್ಮಾಣ ಮಾಡಿಸ್ತಂದವರು.
ಹಾಗೆ ಕಾಮಗಾರಿಕೆಯವರು ಕೂಡ ನಮ್ಮ ಗದಗ್ ಜಿಲ್ಲೆದವರಂತ ಕೇಳ್ಪಟ್ಟೆ.
ಹೌದು, ಹಲವಾರು ಜನ ನಮ್ಮ ಉತ್ತರ karnataka ದಿಂದ ಹೋಗಿದ್ದಾರೆ.
ಹಾ, ಹೌದೌದು.
ಸಾಲದು ಅಂತ ಹೇಳಿ ಇವತ್ತು ಈ ದೇವಸ್ಥಾನದ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಸರಿಸುಮಾರು 24 ಜನ karnataka ದ ಅರ್ಚಕರೇ ಹೋಗಿ ಅದನ್ನ ನೆರವೇರಿಸಿರುವಂತದ್ದು.
ಹೌದು ಹೌದು ಸರ್,
ನೀವು ವಿಡಿಯೋ ವಿಜುವಲ್ಸ್ ಅಲ್ಲಿ ನೋಡಿರ್ಬೋದು, ನಮ್ಮ ಪೇಜಾವರ ಮಠದ ಶ್ರೀಗಳು ನರೇಂದ್ರ ಮೋದಿ ಅವರ ಪಕ್ಕದಲ್ಲಿ ನಿಂತು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ರು. ಇದರಲ್ಲಿ ನಂದೊಂದು ಪರ್ಸನಲ್ ಒಪಿನಿಯನ್ ಏನಿರ್ಬೋದು ಅಂದ್ರೆ, ಬಹುಶಃ ಕನ್ನಡಿಗರಿಗೆ ಯಾವುದೇ ಒಂದು ಭಾಷೆಯ ಮೇಲೆ ಹಿಡಿತ ಸುಲಭ.
ಕರೆಕ್ಟ್
ಕನ್ನಡಿಗರು ಬೇರೆ ಎಲ್ಲರಿಗಿಂತ ಸ್ಪಷ್ಟವಾಗಿ ಎಲ್ಲಾ ಭಾಷೆಯನ್ನ ಮಾತಾಡ್ತಾರೆ.
ಕರೆಕ್ಟ್.
ಹಾಗಾಗಿನೇ ಸಂಸ್ಕೃತದ ಉಚ್ಚಾರಣೆ ಇಂಥ ಒಂದು ಮಹತ್ವದ ಸಂದರ್ಭದಲ್ಲಿ ಸಂಸ್ಕೃತದ ಉಚ್ಚಾರಣೆ ಅನ್ನೋದೇನಿದೆ ಅದು ಬಹಳ ಸ್ಪಷ್ಟವಾಗಿರ್ಬೇಕು. ಹಾಗಾಗಿ ಆಯ್ಕೆ ಮಾಡಿದ್ದಾರೆ ಈ ಒಂದು ಶುಭ ಕಾರ್ಯಕ್ಕೆ ಅಂತ ನನ್ನ ಒಂದು ಸ್ವಂತ ಒಪಿನಿಯನ್ ಹೀಗಿದೆ ಮೇಡಮ್.
ನಿಜವಾಗ್ಲೂ ಸರ್, ತುಂಬಾ ತುಂಬಾ ತಿಳಿಸ್ಕೊಟ್ರಿ ಇದ್ರ ಬಗ್ಗೆ, thank you sir. ಹಾಗೇನೆ ಇವಾಗ ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನ ಹೇಗೆಲ್ಲ ಕಟ್ಟಲಾಯಿತು, ಹಾಗೆ ಎಷ್ಟು ದೊಡ್ಡ ಗಾತ್ರ ಇದೆ?
ಓಕೆ ಮೇಡಮ್, ಒಟ್ಟಾರೆಯಾಗಿ ರಾಮ ಮಂದಿರದ ಸ್ವಂತ ಜಾಗ ಇರೋದು 70 ಎಕರೆ ಜಾಗ. 70 ಎಕರೆ ಜಾಗದಲ್ಲಿ ರಾಮ ಮಂದಿರದ ಅದು ಸಂಪೂರ್ಣ ಜಾಗ ಇರೋದು ರಾಮ ಮಂದಿರದ 70 ಎಕರೆ. ಆದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕಟ್ಟಿರುವಂತದ್ದು ಸುಮಾರು 57,000 ಚದರ ಅಡಿ ಜಾಗದಲ್ಲಿ. ಅಂದ್ರೆ ಅಷ್ಟು ಜಾಗ 57,000 ಚದರ ಅಡಿ ಅಂತ ಹೇಳಿದ್ರೆ ಬಹುಶಃ 1.25 ಎಕರೆ, 1.25 1.5 ಎಕರೆ ಜಾಗದಲ್ಲಿ ರಾಮ ಮಂದಿರದ ನಿರ್ಮಾಣ ಆಗಿದೆ. ಅಂದ್ರೆ ದೇವಸ್ಥಾನಕ್ಕೆ ಇರುವಂತಹ ಜಾಗ. ಅದನ್ನ ಹೊರತುಪಡಿಸಿ ತನ್ನ ಸುತ್ತ ಇರತಕ್ಕಂತ ಉದ್ಯಾನವನ, ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು ಅದನ್ನೆಲ್ಲ ಸೇರಿಸಿ 2.7 ಎಕರೆ ವಿಸ್ತೀರ್ಣದಲ್ಲಿ ರಾಮ ಮಂದಿರದ ವಿನ್ಯಾಸ ನಡೆದಿದೆ, ರಾಮ ಮಂದಿರ ನಿರ್ಮಾಣ ಆಗಿದೆ. ಹಾಗೆ ಒಟ್ಟಾರೆ ರಾಮ ಮಂದಿರ 101 ಅಡಿ ಎತ್ತರ ಇದೆ, ಅಂದ್ರೆ ಶಿಖರವನ್ನು ಸೇರಿಸಿ. ಇದರಲ್ಲಿ ಅಂದ್ರೆ ಈಗ ಏನ್ ಮಾಡ್ತೀವಿ, ನೆಲಮಹಡಿ ಅಂತ ಕರಿತೀವಿ, ಆಮೇಲೆ ಮೊದಲನೇ ಮಹಡಿ ಅಂತ ಕರಿತೀವಿ, ಮತ್ತೆ ಎರಡನೇ ಮಹಡಿ ಅಂತ ಕರಿತೀವಿ. ಪ್ರತಿ ಒಂದು ಮಹಡಿ ಸಮೇತ 20-20 ಅಡಿ ಎತ್ತರ ಹೊಂದಿದೆ. ಅಂದ್ರೆ ನೆಲಮಹಡಿ 20 ಅಡಿ, ಮೊದಲನೇ ಮಹಡಿ 20 ಅಡಿ, ಮತ್ತೆ ಅದರ ನಂತರ ಎರಡನೇ ಮಹಡಿ 20 ಅಡಿ, ಅಲ್ಲಿಗೆ 60 ಅಡಿ ಇದಾಯ್ತು. ಇದನ್ನ ಬಿಟ್ಟು ಶಿಖರ ಇನ್ನು 101 ಅಡಿ ಎತ್ತರದ ಶಿಖರ ಇದೆ. ಅಲ್ಲಿಗೆ 161 ಅಡಿ ಎತ್ತರದ ರಾಮ ಮಂದಿರ ನಿರ್ಮಾಣ ಆಗಿರೋದು. ಸೊ ಇದರಲ್ಲಿ ಒಟ್ಟಾರೆಯಾಗಿ 392 ಪಿಲ್ಲರ್ಗಳು, ಅಂದ್ರೆ ನಾವೇನ್ ಕಂಬಗಳು ಅಂತ ಕರಿತೀವಿ, 392 ಪಿಲ್ಲರ್ಗಳನ್ನ ಇದ್ರಲ್ಲಿ ಬಳಕೆ ಮಾಡಿರೋದು ಕಟ್ಟೋದಕ್ಕೆ. ಜೊತೆಗೆ ಇಡೀ ನಿರ್ಮಾಣ ಕಾರ್ಯದಲ್ಲಿ ಎಲ್ಲೂ ಸಹ ಮಣ್ಣನ್ನು ಬಳಕೆ ಮಾಡಿಲ್ಲ, ಸಿಮೆಂಟ್ ಅನ್ನ ಬಳಕೆ ಮಾಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಮಣ್ಣು ಅಥವಾ ಸಿಮೆಂಟಿಗೆ ಒಂದು ವ್ಯಾಲಿಡಿಟಿ ಅನ್ನೋದಿದೆ. ಸಿಮೆಂಟ್ಗೆ ಏನಂದ್ರೆ ಈಗ ಒಂದು 60 ವರ್ಷ 50 ವರ್ಷ ಬಾಳಿಕೆ ಬರ್ಬೋದು ಅಂತ. ತದನಂತರದಲ್ಲಿ ಏನಾಗುತ್ತೆ, ಸಿಮೆಂಟ್ ತನ್ನ ಸ್ಟ್ರೆಂತ್ ಅನ್ನ ಕಳ್ಕೊಳ್ಳುತ್ತೆ. ಕಳ್ಕಂತು ಅಂತ ಹೇಳಿದ್ರೆ ದೇವಸ್ಥಾನದ ಯಾವುದೇ ಒಂದು ಮೂಲೆ ಬೇಕಾದ್ರೂ ಕುಸಿದು ಬಿದ್ದು ಹೋಗ್ಬೋದು. ಇಂತಹ ಒಂದು ಐತಿಹಾಸಿಕ ದೇವಸ್ಥಾನವನ್ನ ಮೂಲೆಗಳು ಕುಸಿದು ಬಿದ್ದು ಹೋಗೋ ತರದಲ್ಲಿ ಕಟ್ಟಿದ್ರು ಅಂತ ಹೇಳಿದ್ರೆ ಏನು ಉಪಯೋಗಕ್ಕೆ ಬರಲ್ಲ.
ನಿಜ.
ಹಾಗಾಗಿ ಏನ್ ಮಾಡಿದ್ದಾರೆ, ಸಂಪೂರ್ಣವಾಗಿ ಅಚಲವಾಗಿ ನಿಲ್ಲುವಂಥದ್ದು ಯಾವುದು? ಕಲ್ಲು. ಆ ಕಲ್ಲನ್ನ ಒಂದಕ್ಕೊಂದು ಇಂಟರ್ಲಿಂಕ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಎಲ್ಲೂ ಸಹ ರಾಮ ಮಂದಿರದಲ್ಲಿ ಎಲ್ಲೂ ಸಹ ಕಲ್ಲನ್ನು ಹೊರತುಪಡಿಸಿ ಬೇರೆ ಯಾವುದೇ ಒಂದು, ಅಂದ್ರೆ ಅಡಿಪಾಯಕ್ಕೆ ಇಟ್ಟಿಗೆಗಳನ್ನ ಬಳಸಿರೋದು ಬಿಟ್ರೆ ಮೇಲಿನ ನಿರ್ಮಾಣದ ವ್ಯವಸ್ಥೆಯಲ್ಲಿ ಎಲ್ಲೂ ಸಹ ಕಲ್ಲನ್ನು ಹೊರತುಪಡಿಸಿ ಇನ್ನೇನನ್ನೂ ಬಳಕೆ ಮಾಡಿಲ್ಲ, ಇನ್ಯಾವುದನ್ನೂ ಬಳಕೆ ಮಾಡಿಲ್ಲ. ಸಂಪೂರ್ಣವಾಗಿ ಕಲ್ಲನ್ನ ಇಂಟರ್ಲಾಕ್ಸ್ ಮುಖಾಂತರ, ಈ ಹೆಂಗೆ ಅಂದ್ರೆ ಬಟ್ಟೆ ಕಸೂತಿ ಮಾಡ್ತಾರಲ್ಲ ಆ ತರ ಕಲ್ಲಿನ ಕಸೂತಿಯನ್ನ ಮಾಡ್ಬಿಟ್ಟು ರಾಮ ಮಂದಿರವನ್ನ ನಿರ್ಮಾಣ ಮಾಡಿರುವಂತದ್ದು.
ಓ ಸೂಪರ್ ಸರ್. ಸರ್, ಇವಾಗ ನಾವು ದೇವಸ್ಥಾನದಲ್ಲಿ ರಾಮನಿಂದಿಗೆ ಮತ್ತೆ ಬೇರೆ ಯಾವ ದೇವರನ್ನೆಲ್ಲ ನಾವು ಕಾಣ್ಬೋದು?
ಈಗ ರಾಮನೊಂದಿಗೆ ಏನ್ ಮಾಡಿದ್ದಾರೆ ಅಂತಂದಲ್ಲಿ ನಾವು ಮಹಾಭಾರತ ಮತ್ತೆ ರಾಮಾಯಣವನ್ನ ತೆಗೆದುಕೊಂಡ್ರೆ ರಾಮಾಯಣಕ್ಕೆ ರಾಮ ಅಂದ್ರೆ ಹೀಗಿರ್ತಾರೆ, ರಾಮ ಅಂದ್ರೆ ಇವರೇ, ರಾಮ ಅಂದ್ರೆ ಇಷ್ಟಿ ಹತ್ರ, ರಾಮ ಅಂದ್ರೆ ಇಂಥ ಒಂದು ಸ್ವಾಭಿಮಾನ, ರಾಮ ಅಂದ್ರೆ ಇಂಥ ಕರುಣಾಮಯಿ, ರಾಮ ಅಂದ್ರೆ ಇಂಥ ವ್ಯಕ್ತಿತ್ವ ಅಂತ ನಮ್ಗೆ ತೋರಿಸ್ಕೊಟ್ಟವ್ರು ಯಾರು?
ರಾಮ.
ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನ ಬರೆದಂತವ್ರು. ಆ ವಾಲ್ಮೀಕಿ ಮಹರ್ಷಿಗೆ ಒಂದು ಜಾಗವನ್ನ ಕೊಟ್ಟಿದ್ದಾರೆ, ಅವ್ರದ್ದು ಒಂದು ಮಂದಿರ ಇರುತ್ತೆ. ಹಾಗೇನೆ ವಸಿಷ್ಠರಿಗೆ ಒಂದು ಜಾಗವನ್ನ ಕಲ್ಪಿಸಿದ್ದಾರೆ. ಹಾಗೇನೆ ನಿಷಾದ್ ಮಹಾರಾಜರಿಗೆ ಒಂದು ಜಾಗವನ್ನ ಕೊಟ್ಟಿದ್ದಾರೆ. ಹಾಗೇನೆ ಶಬರಿ ಮಾತೆಗೂ ಕೂಡ ಒಂದು ಜಾಗವನ್ನ ಕೊಟ್ಟಿದ್ದಾರೆ. ಹಾಗೆ ಅಹಲ್ಯೆಗೆ, ಅಂದ್ರೆ ರಾಮನ ಪಾದ ಸ್ಪರ್ಶದಿಂದ ಕಲ್ಲಾಗಿದ್ದವರು ಹೆಣ್ಣಿನ ರೂಪವನ್ನು ಪಡೆದುಕೊಂಡಂತ ಅಹಲ್ಯೆ, ಅವ್ರಿಗೂ ಸಹ ಒಂದು ಜಾಗವನ್ನ ಕೊಟ್ಟಿದ್ದಾರೆ. ಹಾಗೆ ವಿಶ್ವಾಮಿತ್ರರಿಗೆ ಜಾಗವನ್ನ ಕೊಟ್ಟಿದ್ದಾರೆ. ಮತ್ತೆ ಅಗಸ್ತ್ಯ, ಒಟ್ಟು 7 ಜನರಿಗೆ ರಾಮ ಮಂದಿರದ ಒಳಗಡೆಗೆ ದೇವಸ್ಥಾನವನ್ನ, ಆಲಯವನ್ನ ಕಟ್ಟಿ ಸ್ಥಾನವನ್ನ ಕೊಟ್ಟಿದ್ದಾರೆ.
ಸೂಪರ್. ಸರ್, ಈ ದೇವಸ್ಥಾನದ ಸಾಮರ್ಥ್ಯ ಮತ್ತೆ ಆರ್ಕಿಟೆಕ್ಚರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ದೇವಸ್ಥಾನದ ಆರ್ಕಿಟೆಕ್ಚರ್ ನ ಹೇಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಗರದ ಶೈಲಿ ಅಂತ ಕರೀತಾರೆ, ನಗರ ಶೈಲಿ ಅಂತ ಕರೀತಾರೆ. ಅಂತ ಹೇಳಿದ್ರೆ ಗೋಪುರಗಳು ಮತ್ತೆ ಒಳಮಂಟಪಗಳು, ಆಮೇಲೆ ಈಗ ಭಜನಾ ಮಂಟಪಗಳು, ಈ ತರ ಹಲವು ಮಂಟಪಗಳು ಮತ್ತೆ ಶಿಖರಗಳನ್ನ ಸೇರಿಸಿ ಮಾಡಿರುವಂತದ್ದು ಇದು. ಈಗ ಹೆಂಗೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ನೇರವಾಗಿ ಎಂಟ್ರಿ ಇರಲ್ಲ, ಒಂದು ಪ್ರಾಂಗಣ ಇರುತ್ತೆ. ಮೊದಲು ಪ್ರಾಂಗಣದ ಒಳಗಡೆ ಹೋಗ್ತೀವಿ, ಅದಾದ್ಮೇಲೆ ಮೆಟ್ಟಿಲುಗಳನ್ನ ಹತ್ತುತ್ತೀವಿ, ಮತ್ತೆ ಅಲ್ಲಿ ಶಿಖರಗಳು ಗೋಪುರಗಳಿದ್ದಾವೆ, ಅದನ್ನ ನಡೆದು ಹೋದ್ರೆ ಒಂದು ಬ್ರಹ್ಮಸ್ಥಾನ ಬರುತ್ತೆ. ಬ್ರಹ್ಮಸ್ಥಾನದಿಂದ ಮುಂದೆ ಹೋದ್ರೆ ನಮ್ಗೆ ಗರ್ಭಗುಡಿ. ಈ ತರದಲ್ಲಿ ಬಹಳ ವಿಶಾಲವಾಗಿ ಪ್ಲಾನ್ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ. ಆಮೇಲೆ ಇಂಥ ಒಂದು ಐತಿಹಾಸಿಕ ದೇವಸ್ಥಾನ ಈಗ ಕಟ್ಟಿ ಒಂದು 50 ವರ್ಷ 100 ವರ್ಷಕ್ಕೆ ಹಾಳಾಗೋಗ್ಬಿಟ್ರೆ ಅದೇನು ಉಪಯೋಗಕ್ಕೆ ಬರಲ್ಲ. ಹಾಗಾಗಿ ಏನ್ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ, ಸುಮಾರು 1000 ವರ್ಷಗಳು ಕಳೆದ್ರು, ಅಂದ್ರೆ ಹಿಸ್ಟ್ರಿ, ಒಂದು ಹಿಸ್ಟ್ರಿನೆಲ್ಲ ಒಂದು ರಿಸರ್ಚ್ ಮಾಡಿದ್ದಾರೆ. ಕಳೆದ 1000 ವರ್ಷಗಳಲ್ಲಿ ಅಯೋಧ್ಯೆಯಲ್ಲಿ ಆಗಿರುವಂತ ಮಳೆ, ಅಯೋಧ್ಯೆಯಲ್ಲಿ ಹೊಡೆದಿರುವಂತ ಸಿಡಿಲು, ಅಯೋಧ್ಯೆಯಲ್ಲಿ ಬಂದಿರುವಂತ ಪ್ರವಾಹ, ಅಯೋಧ್ಯೆಯಲ್ಲಿ ಬಂದಿರುವಂತ ಭೀಕರವಾದ ಬರಗಾಲ, ಬಿದ್ದಿರುವಂತ ಬಿಸಿಲು, ಇದು ಎಲ್ಲವನ್ನು ಅನಾಲಿಸಿಸ್ ಮಾಡಿ ಅದರ ಹವಾಮಾನಕ್ಕೆ, ಹವಾಗುಣಕ್ಕೆ ಯಾವ ಒಂದು ಹವಾಗುಣಕ್ಕೆ ಯಾವ ಒಂದು ಕಲ್ಲು ತಟ್ಕೊಳ್ಳುತ್ತೆ, ಮತ್ತೆ ಇಲ್ಲಿ ಭೂಕಂಪ ಆದ್ರೆ ಕಳೆದ 500 ವರ್ಷಗಳಲ್ಲಿ ಭೂಕಂಪ ಆಗಿದೆಯಲ್ಲ ಅಯೋಧ್ಯೆನಲ್ಲಿ, ಅಂದ್ರೆ ಎಕ್ಸಾಂಪಲ್ ಈಗ ಹೆಂಗಿರುತ್ತೆ ಅಂದ್ರೆ ಈಗ 4 ಸೆಕೆಂಡ್ ಭೂಮಿ ಅಲ್ಗಾಡ ಇರುತ್ತೆ, 5 ಸೆಕೆಂಡ್ ಭೂಮಿ ಅಲ್ಗಾಡಿರುತ್ತೆ. ಬಟ್ ಆ ತರ ಅಲ್ಲ, ಅದರ 50 ಪಟ್ಟು ಪ್ರಕೃತಿ ವಿಕೋಪ ಏನಾದ್ರೂ ಆದರೂ ತಡೆದುಕೊಳ್ಳುವಷ್ಟು ಸ್ಟ್ರೆಂತ್ ಅನ್ನ ಈ ದೇವಸ್ಥಾನಕ್ಕೆ ಮಾಡಿದ್ದಾರೆ.
ಓ, ಓಕೆ.
ಅಂದ್ರೆ ಈ ದೇವಸ್ಥಾನ ಅದು ಎಂಥ ಭೀಕರವಾದಂತ ಬಿಸಿಲು ಬಿದ್ರು, ಮಳೆ ಬಂದ್ರು, ಪ್ರವಾಹ ಆದ್ರು, ಭೂಕಂಪ ಆದ್ರು ಕಿಂಚಿತ್ತು ಅಲ್ಗಾಡಬಾರ್ದು. ಅಷ್ಟು ಅದ್ಭುತವಾಗಿ ಈ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದ್ದಾರೆ. ಅಂದ್ರೆ ವಾಸ್ತು ಮತ್ತು ಈ ದೇವಸ್ಥಾನ ಸ್ಟ್ರೆಂತ್ಗೆ ಎಷ್ಟು ಗಮನವನ್ನ ಹರಿಸಿದ್ದಾರೆ ಅಂತ ನಾವು ಯೋಚನೆ ಮಾಡ್ಬೇಕು ನೋಡಿ.
ಓ, ನಿಜ ಸರ್. ಸರ್, ಇವಾಗ ಸಾರ್ವಜನಿಕರಿಗೆ ದರ್ಶನ ಯಾವಾಗಿಂದ, ಹಾಗೇನೆ ಅಲ್ಲಿರೋ ಭದ್ರತೆ ವ್ಯವಸ್ಥೆ ಎಲ್ಲ ಹೇಗಿದೆ ಸರ್?
ಸಾರ್ವಜನಿಕರಿಗೆ ಇವತ್ತು ದೇವಸ್ಥಾನಕ್ಕೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ.
ಹೌದು ಹೌದು ಹೌದು.
ಇವತ್ತೆಲ್ಲರಿಗೂ VIP VVIPಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಕಳೆದ 2 ದಿನಗಳ ಹಿಂದೆಯಿಂದನೂ ದೇವಸ್ಥಾನದ ದ್ವಾರಗಳನ್ನು ಮುಚ್ಚಿದ್ದಾರೆ, ಭದ್ರತಾ ಕಾರಣಕ್ಕೋಸ್ಕರ ಮತ್ತೆ ಬೇರೆ ಬೇರೆ ಸಂಪ್ರದಾಯಕ್ಕೋಸ್ಕರವಾಗಿ ಭದ್ರತೆ ದೃಷ್ಟಿಯಿಂದ ಮುಚ್ಚಿದ್ದಾರೆ. ಈಗ ನಾಳೆ ಬೆಳಿಗ್ಗೆಯಿಂದ ಸಾರ್ವಜನಿಕರಿಗೆ ರಾಮನ ದರ್ಶನಕ್ಕೆ ಸಂಪೂರ್ಣವಾದಂತ ಸ್ವಾತಂತ್ರ್ಯ ಇದೆ. ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು ರಾಮನನ್ನ ನಾಳೆ ಬೆಳಿಗ್ಗೆಯಿಂದ, ಅಂದ್ರೆ 23 ಜನವರಿ 2024ನೇ ಇಸ್ವಿಯಿಂದ ನೋಡ್ಬೋದು. ಹಾಗೆ ಭದ್ರತೆ ಇವತ್ತೇನಿತ್ತು ಅಂತ ಹೇಳಿದ್ರೆ, ಹೆಚ್ಚಿನ ಜವಾಬ್ದಾರಿಯನ್ನ ಅಂದ್ರೆ ಅಲ್ಲಿನ ಜನಸಂದಣಿಯನ್ನ ಮೇಂಟೈನ್ ಮಾಡುವಂತ ಕೆಲಸವನ್ನ ರಾಮ ಮಂದಿರದ ಟ್ರಸ್ಟ್ನವರೇ ಮಾಡ್ತಾ ಇದ್ರು.
ಓಕೆ.
ತದನಂತರದಲ್ಲಿ ಆ ಸುತ್ತ ವ್ಯಾಪ್ತಿ ಏನಿತ್ತಲ್ಲ, ಆ ವ್ಯಾಪ್ತಿ ಮತ್ತೆ ಬಹಳ ಪಿಗಳು VVIPಗಳು ಬರೋದ್ರಿಂದ ಅದನ್ನ NSG ಕೊಟ್ಟಿದ್ರು, ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ಸ್ ಅವ್ರಿಗೆ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆಮೇಲೆ ಸಂಪೂರ್ಣವಾದಂತ ದೇವಸ್ಥಾನದ ಭದ್ರತೆಯ ಜವಾಬ್ದಾರಿಯನ್ನ ಉತ್ತರ ಪ್ರದೇಶ ಸರ್ಕಾರ, ಅಂದ್ರೆ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸ್ಕೊಂಡಿದೆ. NSG ಅಂದ್ರೆ ಕೇಳಬೇಕಾ, ದೇಶದ ಒಬ್ಬ ಪ್ರಧಾನಮಂತ್ರಿ ಅವರಿಗೆ ಏನು ಒಂದು ಗೌರವವನ್ನ ಕೊಡ್ತಾರೆ, ಎಷ್ಟು ಸೆಕ್ಯೂರಿಟಿಯನ್ನ ಕೊಡ್ತಾರೆ, ಅದೇ ಸೆಕ್ಯೂರಿಟಿಯನ್ನ ಇವತ್ತು ರಾಮ ಮಂದಿರಕ್ಕೆ ಕೊಟ್ಟಿದ್ದಾರೆ.
ಓ ಸರಿ ಸರ್, ಇವಾಗ ಬಾಲರಾಮನ ಮೂರ್ತಿಯ ಕೆಳಗಡೆ ಎ ಟೈಪ್ ಕ್ಯಾಪ್ಸೂಲ್ ಅಂತ ಹಾಕಿದ್ದಾರೆ, ಅದೇನು ಸರ್?
ಓಕೆ, ಈಗ ಸಾಮಾನ್ಯವಾಗಿ ರಾಮ ಮಂದಿರ ವಿವಾದ ಅಂದ್ರೆ ಎಲ್ಲರೂ ಹೇಳೋದೇನು ಅಂತ ಹೇಳಿದ್ರೆ, ಈಗ ಹಿಂದೂಗಳು ನಮ್ಮ ದೃಷ್ಟಿನಲ್ಲಿ ನಾವು ಏನ್ ಹೇಳ್ತೀವಿ ಅಥವಾ ಕೋರ್ಟ್ ಏನೋ ಒಂದು ನ್ಯಾಯನ ಕೊಡ್ತು ಅಂತ ಹೇಳಿದ್ರೆ, 500 ವರ್ಷಗಳ ಹಿಂದೆ ಅಲ್ಲಿ ಬಾಬ್ರಿ ಮಸೀದಿಯನ್ನ ಕಟ್ಟಿದ್ರು.
ಹ್ಮ್ ಹ್ಮ್
ಯಾವ್ದ್ರ ಮೇಲೆ? ರಾಮ ಮಂದಿರವನ್ನು ಒಡೆದು ಅದ್ರ ಮೇಲೆ ಬಾಬ್ರಿ ಮಸೀದಿಯನ್ನ ಕಟ್ಟಿದ್ರು. ಆ ಬಾಬ್ರಿ ಮಸೀದಿಯನ್ನ ಕಟ್ಟಿದ ನಂತರ ಕೋರ್ಟಲ್ ವಾದ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿದ್ದಿದ್ ಬಾಬ್ರಿ ಮಸೀದಿ ಏನೂ ಇರ್ಲಿಲ್ಲ ಅಂತ ವಾದ ಮಾಡಿದ್ರು. ಅದಕ್ಕೆ 500 ವರ್ಷಗಳ ವಾದ ನಡ್ಕಂತ ಬಂತು. ಕಟ್ಟ ಕಡೆಯದಾಗಿ ಏನಾಯ್ತು ಅಂತ ಹೇಳಿದ್ರೆ, ಅದು 500 ವರ್ಷಗಳ ಇತಿಹಾಸದಲ್ಲಿ ರಾಮನಿದ್ದ ಅಂತ ಪ್ರೂವ್ ಮಾಡೋದಕ್ಕೆ ಎಷ್ಟೋ ದಿನ ಸಮಯ ತಗಂತು. ಆಮೇಲೆ ಅಲ್ಲಿ ಮಸೀದಿ ಇರ್ಲಿಲ್ಲ, ಮಸೀದಿಗೂ ಮುಂಚೆ ರಾಮನಿದ್ದ, ಮಸೀದಿಯನ್ನ ರಾಮ ಮಂದಿರವನ್ನ ಒಡೆದು ಮಸೀದಿಯನ್ನ ಕಟ್ಟಿದ್ರು ಅಂತ ಹೇಳೋದಕ್ಕೆ ಬಹಳ ಸಮಯ ತಗಂತು. ಮುಂದಿನ ದಿನದಲ್ಲಿ ಆ ತರದ್ ಮತ್ತೆ ಯಾವತ್ತೂ ರಾಮನ ಮೇಲೆ ದೌರ್ಜನ್ಯ ನಡಿಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ, ಅಂದ್ರೆ ಈ 500 ವರ್ಷಗಳ ಹಿಂದೆ 1528ನೇ ಇಸ್ವಿನಲ್ಲಿ ಅಲ್ಲೊಂದು ರಾಮ ಮಂದಿರ ಇತ್ತು, ಅದನ್ನು ಒಡೆದು ಬಾಬರನ ಕಾಲದಲ್ಲಿ ಅಲ್ಲೊಂದು ಮಸೀದಿಯನ್ನ ಕಟ್ಟಿದ್ರು. ಅದರ ನಂತರದಲ್ಲಿ ನಾವು ನೂರಾರು ವರ್ಷಗಳ ಕಾಲ ರಾಮ ಮಂದಿರವನ್ನ ಕಟ್ಟಬೇಕು ಅಂತಾನೆ ಹೋರಾಟ ಮಾಡ್ಕೊಂಡ್ ಬಂದ್ವಿ. ಇದಕ್ಕೆ ಸಾವಿರಾರು ಜನ ಪ್ರಾಣಾರ್ಪಣೆ ಮಾಡಿದ್ರು, ಲಕ್ಷಾಂತರ ಜನ ಹೋರಾಟವನ್ನ ಮಾಡಿದ್ರು. ಅದರ ಪ್ರತಿಫಲವಾಗಿ 2019ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡ್ತು. ತದನಂತರದಲ್ಲಿ 2020 ಆಗಸ್ಟ್ 5ನೇ ತಾರೀಕು ಶಿಲಾನ್ಯಾಸವನ್ನ ಏರ್ಪಾಡು ಮಾಡಿದ್ರು. ಅದೇ ತರ 2024 ಜನವರಿ ಲೋಕಾರ್ಪಣೆ ಆಯ್ತು. ಇತಿಹಾಸವನ್ನ ಒಂದು ತಾಮ್ರದ ಹಾಳೆಯಲ್ಲಿ ಬರೆದು ಶ್ರೀರಾಮಚಂದ್ರನ ಮಂದಿರದ ಒಳಗಡೆಗೆ 2000 ಅಡಿಗಳ ಆಳದಲ್ಲಿ ಇಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಮುಂದಿನ ದಿನಮಾನದಲ್ಲಿ ಮತ್ತೆ ಯಾರು ಬಂದು ಈ ಜಾಗ ಅವ್ರಿಗೆ ಸೇರಿತ್ತು ಇವ್ರಿಗೆ ಸೇರಿತ್ತು ಅಂತ ಹೇಳಬಾರ್ದು. ಈ ಜಾಗ ಸಂಪೂರ್ಣ ರಾಮನದೇ ಅಂತ ಹೇಳೋದಕ್ಕೆ. ಯಾಕಂದ್ರೆ ಅವತ್ ನರೇಂದ್ರ ಮೋದಿ ಇರಲ್ಲ, ಅವತ್ ರಾಹುಲ್ ಗಾಂಧಿ ಇರಲ್ಲ, ಅವತ್ ಇನ್ಯಾರೋ ಇರಲ್ಲ, ಮತ್ಯಾರೋ ಇರಲ್ಲ.
ಕರೆಕ್ಟ್. ಕರೆಕ್ಟ್. ನಿಜ.
ಅವತ್ ಕಾಂಗ್ರೆಸ್ ಬಿಜೆಪಿ ಇರುತ್ತೋ ಮತ್ತೆ ಇನ್ಯಾವ ಪಕ್ಷ ಇರುತ್ತೋ ಗೊತ್ತಿರಲ್ಲ. ಹಿಂದೂ ಮುಸ್ಲಿಂ ಇಷ್ಟೇ ಇರ್ತಾರ, ಮತ್ತೆ ಇನ್ಯಾವ ಧರ್ಮಗಳು ಶುರು ಮಾಡಿರ್ತಾವೋ ಗೊತ್ತಿಲ್ಲ. ಹಾಗಾಗಿ ಯಾವನೇ ಬಂದ್ರು ಉತ್ತರ ಕೊಡೋದಕ್ಕೆ ಒಂದು ಉತ್ತರ ಇರ್ಬೇಕಲ್ವಾ?
ಕರೆಕ್ಟ್.
ಇದು ರಾಮನದೇ ಜಾಗ ಅಂತ ಹೇಳೋದಕ್ಕೆ.
ಪ್ರೂಫ್ ಅಂತ.
ಜಸ್ಟ್ ಲೈಕ್ ಇವಾಗ ನಮ್ಮ ಮನೆದು ಖಾತೆ ಪಾಣಿ ಕಂದ ಈ ತರ, ಅದೇ ತರನೇ ರಾಮನಿಗೆ ಒಂದು ಖಾತೆಯನ್ನ ಮಾಡಿದ್ದಾರೆ.
ಹಾ ಹಾ.
ಅದು ತಾಮ್ರದ ಹಾಳೆ ಮೇಲೆ ಶಾಸನವನ್ನ ಮಾಡಿ 2000 ಅಡಿಗಳ ಆಳದಲ್ಲಿ ಭೂಮಿ ಒಳಗೆ ಇಡ್ತಾ ಇದ್ದಾರೆ.
ಓ ಓ, super sir, super sir.
ಅದೇ ಎ ಟೈಪ್ ಕ್ಯಾಪ್ಸೂಲ್ ಅಂದ್ರೆ.
ಇವಾಗ ಕೊನೆಯ ಪ್ರಶ್ನೆ, ಅಲ್ಲಿ ಏನೇನ್ ಸೌಲಭ್ಯಗಳಿರ್ತವೆ?
ಹೇಳಿ. ಈ ಸೌಲಭ್ಯ ಅಂತ ಹೇಳಿದ್ರೆ ಇವರು ಇಲ್ಲೇನ್ ಮಾಡಿದ್ದಾರೆ, ಅನಾಲಿಸಿಸ್ ಮಾಡಿದ್ದಾರೆ ರಾಮ ಮಂದಿರದ ನಿರ್ಮಾಣದ ಸಮಯದಲ್ಲಿ. ಅಂದ್ರೆ ಬರೀ ದೇಶ ಅಂತಾನೆ ಅಲ್ಲ, ಜಗತ್ತಿನ ಮೂಲೆ ಮೂಲೆಗಳಿಂದ ರಾಮನನ್ನ ನೋಡೋದಕ್ಕೋಸ್ಕರ ಬರ್ತಾರೆ. ಯಾಕಂದ್ರೆ ರಾಮನ ತೀವ್ರತೆ ಹಂಗಿದೆ. ಕಾದಿದೀವಿ ನಾವು, ರಾಮನಿಗೋಸ್ಕರ ಕಾದಿದೀವಿ, ಶಬರಿಗಿಂತ ಜಾಸ್ತಿ ವರ್ಷ ಕಾದಿದೀವಿ ನಾವೆಲ್ಲರೂ.
ಹೌದೌದು ಹೌದು ಸರ್.
ಹಂಗಾಗಿ ರಾಮ ಮಂದಿರದ ಪ್ರತಿಷ್ಠಾಪನಾ ಟ್ರಸ್ಟ್ನವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ಹೋಗುವಂತ ಯಾತ್ರಾರ್ಥಿಗಳಿಗೆ ಏನೆಲ್ಲ ಬೇಕು ಅಂತ ಒಂದು ಯೋಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ಮೊದಲು ಒಂದು ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ದಾರೆ. ಆ ಕಾಂಪ್ಲೆಕ್ಸ್ ಜಸ್ಟ್ ಲೈಕ್ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ತರ, ಅಲ್ಲಿ ಎಲ್ಲವೂ ಸಿಗುತ್ತೆ. ಬಟ್ಟೆ, ಪುಸ್ತಕ, ಊಟ, ತಿಂಡಿ, ಹೋಟೆಲು, ಕ್ಯಾಂಟೀನ್ಸು ಎಲ್ಲವೂ ಸಿಗ್ತವೆ. ಇದರ ನಂತರದಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮನುಷ್ಯ ಎಲ್ಲೇ ಹೋದ್ರೂ ಅವನಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆಯನ್ನ ಮಾಡಿದ್ದಾರೆ ಆ ಜಾಗದಲ್ಲಿ. ಅದಾದ್ಮೇಲೆ ವೈದ್ಯಕೀಯ ಸೌಲಭ್ಯಗಳು. ಈಗ ಯಾವುದೋ ದೂರ ದೂರಿಂದ ಬಂದಿರ್ತಾರೆ ಜನ, ಅಕಸ್ಮಾತ್ ಆಗಿ ಏನೋ ಹೆಚ್ಚು ಕಡಿಮೆ ಆಯ್ತು, ಎಮರ್ಜೆನ್ಸಿ ಆಯ್ತು ಅಂತ ಹೇಳಿದ್ರೆ ಅವ್ರಿಗೆ ವೈದ್ಯಕೀಯ ಸೌಲಭ್ಯಗಳು ಬೇಕು. ಹಾಗಾಗಿ ವೈದ್ಯಕೀಯ ಸೌಲಭ್ಯಗಳನ್ನ ಮಾಡಿದ್ದಾರೆ. ಅಂದ್ರೆ ಎಮರ್ಜೆನ್ಸಿಗೆ ಏನ್ ಬೇಕು ಅದನ್ನ. ಅದಾದ ನಂತರದಲ್ಲಿ ಈಗ ನಾವೆಲ್ಲರೂ ನಾರ್ಮಲ್ ಆಗಿ ಓಡಾಡ್ಬಿಡ್ಬೋದು. ನಮ್ಗೆ ಏನೊಂದು 20-30 ವರ್ಷ ವಯಸ್ಸಾಯ್ತು ಅಂತ ಹೇಳಿದ್ರೆ ಹೀಗೆ ನಡಿತೀವಿ ಅಂತ ಹೇಳಕ್ಕಾಗಲ್ಲ. ಅವ್ರಿಗೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಈ ನಮ್ಮ ಗಾಲಿ ಕುರ್ಚಿಗಳು ಓಡಾಡೋದಕ್ಕೆ ಯಾವ ತರದ ಒಂದು ರ್ಯಾಂಪ್ ಬೇಕು, ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ. ಲಿಫ್ಟ್ ವ್ಯವಸ್ಥೆ ಬೇಕು, ಅದನ್ನು ಸಹ ಮಾಡಿದ್ದಾರೆ. ಹಾಗೇನೆ ವಸತಿ ಗೃಹಗಳು, ಈಗ ನಾವ್ ಎಲ್ಲೆಲ್ಲಿಂದನೂ ಹೋಗ್ತೀವಿ, ಎಲ್ಲಿ ಉಳ್ಕೊಳ್ಳೋದು? ಹಾಗಾಗಿ ಯಾತ್ರಿ ನಿವಾಸ ತರದ ವಸತಿ ಗೃಹಗಳನ್ನು ಸಹ ಮಾಡಿದ್ದಾರೆ. ಎಷ್ಟೇ ಸಾವಿರ ಜನ ಹೋದ್ರು ಅವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಗ್ಬೇಕು. ಆ ತರದಲ್ಲಿ ರಾಮ ಮಂದಿರದಲ್ಲಿ ಒಂದು ಯಾತ್ರಿ ನಿವಾಸದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಏನ್ ಗೊತ್ತಾ, ಇವತ್ತಿನ ನಮ್ಮ ಜನ ಗ್ಯಾಡ್ಜೆಟ್ಸ್ಗಳಿಗೆ ಬಿದ್ದಿದ್ದಾರೆ. ಅಂದ್ರೆ ಎಲೆಕ್ಟ್ರಾನಿಕ್ ಡಿವೈಸಸ್ಗಳ ಹಿಂದೆ ಬಿದ್ದಿದ್ದಾರೆ. ಎಲ್ಲೇ ಹೋದ್ರು ವಾಚ್ ತಗೊಂಡ್ರೆ ಚಾರ್ಜ್ ಹಾಕೋಬೇಕು, ವೆಹಿಕಲ್ ತಗೊಂಡ್ರೆ ಚಾರ್ಜ್ ಹಾಕೊಬೇಕು, ಕ್ಯಾಮ್ರಾ ತಗೊಂಡ್ರೆ ಚಾರ್ಜ್ ಹಾಕೋಬೇಕು. ಹಂಗಾಗಿ ಚಾರ್ಜಿಂಗ್ ಪಾಯಿಂಟ್ಗಳನ್ನು ಸಹ ಮಾಡಿದ್ದಾರೆ. ಇಂಥವ್ರನ್ನ ಗಮನದಲ್ಲಿ ಇಟ್ಕೊಂಡು ಮೊಬೈಲ್ ಚಾರ್ಜ್ ಹಾಕೊಳ್ಳೋದಕ್ಕೆ, ಕ್ಯಾಮ್ರಾ ಚಾರ್ಜ್ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಚಾರ್ಜಿಂಗ್ ಪಾಯಿಂಟ್ಸ್ಗಳನ್ನ, ಪವರ್ ಬ್ಯಾಕಪ್ ಕೇಂದ್ರಗಳನ್ನ ಸಹ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇನ್ನೇನ್ ಬೇಕಾಗುತ್ತೆ ನಾವು ಗೋಸ್ಕರ ಇಷ್ಟೆಲ್ಲ ವ್ಯವಸ್ಥೆಯನ್ನ ಅವ್ರು ಮಾಡಿರ್ಬೇಕಾದ್ರೆ ಆ ರಾಮ ಮಂದಿರದ ಟ್ರಸ್ಟ್ನವ್ರಿಗೆ ನಾವು ಹೇಳ್ಬೇಕಾಗಿರೋದೊಂದೇ, ಧನ್ಯವಾದಗಳ ಸ್ವಾಮಿ, ಚಿರಋಣಿಗಳು ನಾವು ನಿಮ್ಗೆ ಅಂತ ಇಷ್ಟೇ ಹೇಳೋದಕ್ಕೆ ಸಾಧ್ಯ.
ಹೌದು, ನಿಜ. ಫುಲ್ ಅಪ್ಡೇಟ್ ಆಗಿನೇ ನಮ್ಗೆ ಸೌಲಭ್ಯಗಳನ್ನ ಕೊಟ್ಟಿರ್ತಾರೆ.
ಹೌದು ಹೌದು,
ಎಸ್ ಸರ್, ಇವಾಗ ನಾವು ರಾಮನಿಂದ ಏನೇನ್ ಕಲಿಬಹುದು ಅಂತ?
ರಾಮನಿಂದ ನಾವು ಕಲಿಬೇಕಾಗಿರೋದೊಂದೇ, ರಾಜನಾಗಿದ್ರು ನಾವು ಸರಳವಾಗಿರ್ಬೇಕು, ಸ್ವಾಭಾವಿಕವಾಗಿರ್ಬೇಕು, ಮನುಷ್ಯರನ್ನ ಮನುಷ್ಯರಂತೆ ನೋಡ್ಬೇಕು ಅನ್ನೋದನ್ನ ರಾಮನಿಂದ ಕಲಿಬೇಕಷ್ಟೇ. ರಾಮ ಯಾವತ್ತು ತನ್ನನ್ನ ತಾನು ದೇವರು ಅಂತ ಹೇಳಲಿಲ್ಲ. ತನ್ನನ್ನು ತಾವನ್ನ ದೇವರು ಅಂತ ಹೇಳ್ಕೊಂಡಿದ್ರೆ ಸೀತೆಗೋಸ್ಕರ ಅಷ್ಟೊಂದು ಅಲ್ಲಿ ಅವಶ್ಯಕತೆ ಇರ್ಲಿಲ್ಲ. ಆಮೇಲೆ ನಾನು ದೇವರು ಅಂತ ಇದ್ದಿದ್ರೆ ಯಾರೋ ಒಬ್ಬ ಹೇಳ್ದಂತ ಮಾತಿಗೆ ಸೀತೆಯನ್ನ ಅರಣ್ಯಕ್ಕೆ ವನವಾಸಕ್ಕೆ ಕಳಿಸೋಂತ ಅವಶ್ಯಕತೆ ಇರ್ಲಿಲ್ಲ. ರಾಮ ತಾನೊಬ್ಬ ಮನುಷ್ಯನಾಗಿ ಯೋಚನೆ ಮಾಡ್ದ. ಹೌದು, ನನಗ್ ಬರೋ ಅಂತ ಅನುಮಾನ, ಇನ್ಯಾರಿಗೋ ಬಂದಿರೋ ಅಂತ ಅನುಮಾನ, ಅದು ನಾಳೆ ನನ್ನ ಹೆಂಡತಿ ಮೇಲೆ ಆ ತರದೊಂದು ಅವಮಾನಕ್ಕೆ ಈಡಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ರು ಕಳ್ಸಿದ್ಬಿಟ್ರೆ ರಾಮ ಎಲ್ಲಿಯೂ ಸೀತೆಯನ್ನ ಅನುಮಾನ ಮಾಡಿ ಕಾಡಿಗೆ ಕಳಿಸ್ತಿಲ್ಲ.
ಕರೆಕ್ಟ್.
ಅಂದ್ರೆ ಅದ್ ಬೇರೆನೆ ಆಗಿರೋದು, ಏನೇ ನಡೆದಿರೋದು ಗೊತ್ತಿಲ್ಲ.
ಹೌದು,
ಯಾಕಂದ್ರೆ ಅದು ರಾಮ, ಅಲ್ಲಿ ಏನೂ ನಡೀಲಿಲ್ಲ. ಅದು ಆ ತರದೆಲ್ಲ ತನಗೆ ತಾನೇ ಶಿಕ್ಷೆಯನ್ನ ಕೊಟ್ಕೊಂಡು ತನ್ನ ಇಡೀ ಜೀವನವನ್ನೇ ಬೇರೆಯವರಿಗೆ ಮಾದರಿಯನ್ನಾಗಿ ಮಾಡಿದಂತ ವ್ಯಕ್ತಿ ರಾಮ. ಇನ್ನೂ ದೊಡ್ಡ ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಯಾವುದೇ ಮನೆಗೆ ಹೋಗಿ ನೀವು ರಾಮನ ಹೆಸರವ್ರು ಒಬ್ರಾದ್ರೂ ಸಿಗ್ತಾರೆ. ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ, ಅದು ಜಯರಾಮ, ಬಲರಾಮ, ಶ್ರೀರಾಮ, ರಘುರಾಮ, ರಾಮಯ್ಯ, ರಾಮಚಂದ್ರ, ರಾಮಕೃಷ್ಣ, ಈ ತರ ಯಾವುದೋ ಒಂದು ಹೆಸರಲ್ಲಿ ರಾಮ ಇರ್ತಾನೆ.
ನಿಜ. ನಿಜ
ರಾಮ ಎಂದಿಗೂ ನಮ್ಮಲ್ಲಿರ್ತಾನೆ, ನಮ್ಮ ಮನೆಗಳಲ್ಲಿರ್ತಾನೆ. ನಾವು ರಾಮನನ್ನ ಉಳಿಸ್ಕೊಬೇಕು.
ನಿಜ ನಿಜ ಸರ್, ತುಂಬಾ ವಿಷಯಗಳನ್ನ ನಮ್ಗೆ ಇವತ್ತು ತಿಳಿಸ್ಕೊಟ್ರಿ. ಸೊ ಧನ್ಯವಾದಗಳು ಸರ್.
ನಿಮ್ಗೂ ಕೂಡ.
<laughs> ಸೊ ಇದಾಗಿತ್ತು ಇವತ್ತಿನ ನಮ್ಮ ಸುದ್ದಿ. ತನು ಮನಗಳನ್ನ ಅರ್ಪಿಸಿ ಎಲ್ರು ಹೇಳೋಣ ಜೈ ಶ್ರೀರಾಮ್.